ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha ಅಡುಗೆ ಚಾನಲ್ಗೆ ಸ್ವಾಗತ. ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ರೆಸಿಪಿ ಬಂದು ಸುಟ್ಟು ಗೊಜ್ಜು ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಮಾಡ್ತಾ ಇರೋ ರೆಸಿಪಿ ಫ್ರೆಂಡ್ಸ್ ಇದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ. ಮೊದಲನೇದಾಗಿ ಒಂದು ಬ ನಾಲ್ಕು ಬದನೆಕಾಯಿ, ನಾಲ್ಕು ಟೊಮೊಟೊ, ಗಡ್ಡೆಯಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಇಷ್ಟನ್ನು ನೀಟಾಗಿ ಸುಟ್ಕೋಬೇಕು ಫ್ರೆಂಡ್ಸ್. ಕೆಂಡದಾಗೆ ಕೆಂಡದಾಗ ಸುಡ್ತಾ ಇದ್ದೀವಿ, ನಮ್ಮ ಮನೇಲಿ ಸುಡ್ತಾ ಇದ್ದಾರೆ. ನಿಮ್ಮ ಹತ್ರ ಒಲೆ ಕೆಂಡ ಇಲ್ಲ ಅಂತಂದರೆ ಬೇಕಿದ್ದರೆ ಗ್ಯಾಸಲ್ಲೇ ಸುಟ್ಕೋಬೋದು ಫ್ರೆಂಡ್ಸ್. ನೋಡಿ ನೀಟಾಗೆಲ್ಲ ಸುಡ್ತಾ ಇದ್ದಾರೆ. ನೋಡಿ ಈಗ ನೀಟಾಗೆಲ್ಲ ಸುಟ್ಟು ಹಸಿರು ಮೆಣಸಿನ್ಕಾಯಿನ ಗರಿ ಕಡ್ಡಿ ಇರುತ್ತಲ್ಲ ಅದರಲ್ಲೆಲ್ಲ ನೀಟಾಗಿ ಚುಚ್ಕೊಂಡು ಸುಟ್ಕೊಳ್ಳಿ. ನೋಡಿ ಎಲ್ಲ ಚುಚ್ಬಿಟ್ಟು ಸುಟ್ಕೊಳ್ತಾ ಇದ್ದೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಮಾತ್ರ ಗೊಜ್ಜು. ನೋಡಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ತಗೊಂಡು ನೀಟಾಗಿ ಸುಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಸುಟ್ಕೋಬೇಕು. ನೋಡಿ ಎಲ್ಲ ಸುಡ್ತಾ ಇದ್ದಾರೆ ನಮ್ಮ ಮನೆಯವರು. ನೋಡಿ ಎಲ್ಲ ಸುಟ್ಟಿದ್ದಾದಮೇಲೆ ಮೇಲೆಲ್ಲ ಬೂದಿ ಅದು ಇದು ಇರುತ್ತಲ್ಲ, ನೀಟಾಗಿ ತೊಳ್ಕೊಂಬಿಡ್ಬೇಕು. ನೋಡಿ ಚೆನ್ನಾಗಿ ತೊಳಿತಾ ಇದ್ದಾರೆ. ಮೇಲೆ ಕಪ್ಪಗಿರೋದೆಲ್ಲ ತೆಗೆದಾಕಿ ನೀಟಾಗಿ ತೊಳ್ಕೊಳ್ಳಿ. ನೋಡಿ ಈಗ ತೊಳೆದಿದ್ದಾದಮೇಲೆ ಒಂದು ತಟ್ಟಿಗೆ ಬೆಳ್ಳುಳ್ಳಿ ಹಾಕ್ಕೊಂಡು ನೀಟಾಗಿ ಕಿವುಚ್ಕೋಬೇಕು. ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ಲ ಅದ್ರಾಗ ಕಿವುಚ್ಕೊಳ್ಳಿ, ಬೇಗ ಮೆತ್ತಗಾಗುತ್ತೆ. ನೋಡಿ ನೀಟಾಗಿ ಕಿವುಚ್ತಾ ಇದ್ದಾರೆ. ನಂತರ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ ಸುಟ್ಟಿರೋ ಹಾಕೊಳ್ಳಿ, ನೀಟಾಗಿ ಅದು ಕಿವುಚ್ಕೋಬೇಕು. ಮತ್ತು ಬದನೆಕಾಯಿ ಬದನೆಕಾಯಿ ನೀಟಾಗಿ ಮೆತ್ತಗೆ ಮಾಡ್ಕೊಂಡಿದ್ದಾದಮೇಲೆ ಟೊಮೊಟೊ, ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ ಫ್ರೆಂಡ್ಸ್, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಹಾಕೊಂಡು ನೀಟಾಗೆಲ್ಲ ಕಿವುಚ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನೀಟಾಗಿ ಕಿವುಚ್ಕೋಬೇಕು ಫ್ರೆಂಡ್ಸ್. ಕೈಯಾಗೆ ಕಿವುಚಿದ್ರೆ ಚೆನ್ನಾಗಿರೋದು ಗೊಜ್ಜಿದು. ನೋಡಿ ಎಲ್ಲ ಕಿವುಚಿದ್ದಾದಮೇಲೆ ನೋಡಿ ತುಂಬಾ ಟೇಸ್ಟಿಯಾಗಿರೋಂಥ ಸುಟ್ಟು ಗೊಜ್ಜು ರೆಡಿ ಫ್ರೆಂಡ್ಸ್. ನೋಡಿ ನಮ್ಮ ಮನೆಯವ್ರು ತೋರಿಸ್ತಾ ಇದ್ದಾರೆ, ತುಂಬಾ ಟೇಸ್ಟಿಯಾಗೈತೆ ಮಾತ್ರ. ನೋಡಿ ಬಿಸಿ ಬಿಸಿಯಾಗಿ ಮುದ್ದೆ ಜೊತೆಗೆ ಗೊಜ್ಜು ಹಾಕೊಂಡು ತಿಂತಾ ಇರೋದು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಮಾಡಿರೋ ರೆಸಿಪಿ ಇದು. ನಿಮ್ಗೆ ಹೇಗೆ ಇತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್ ಫ್ರೆಂಡ್.